ಹಾಯ್ ಗೈಸ್, ನಾವು ನಿಮ್ಮ ಪ್ರೀತಿಯ YK kannadiga ಮಾತಾಡ್ತಿದ್ದೀನಿ. ಇಂದಿನ ಕಂಟೆಂಟ್ ಬಂದು ನಮ್ಮ ಹುಡುಗರ ಲೈಫ್ ಪಾರ್ಟ್ನರ್ ಹೇಗಿರ್ಬೇಕು ಅಂತ ಕೇಳೋಣ ಬನ್ನಿ ಗೈಸ್. ಬ್ರೋ, ನಿಮ್ಮ ಮುಂದಕ್ಕೆ ಲೈಫ್ ಪಾರ್ಟ್ನರ್ ಹೇಗಿರ್ಬೇಕು?
ಹೆಂಗಿರ್ಬೇಕು, ನಮ್ಮ ಅಮ್ಮನ್ ಚೆನ್ನಾಗ್ ನೋಡ್ಕೋಬೇಕಷ್ಟೇ, ಇನ್ನೇನಿಲ್ಲ ನಮ್ದು ಎಕ್ಸ್ಪೆಕ್ಟೇಷನ್ಸ್. ಬೇರೆ ನನ್ ಚೆನ್ನಾಗ್ ನೋಡ್ಕೋಬೇಕು ಅಷ್ಟೇ ಅಷ್ಟೇ.
ಅಷ್ಟೇನಾ? ಇನ್ನೇನಿಲ್ಲ.
ನಮ್ಮ ಅಮ್ಮನ್ ನೋಡ್ಕೊಂಡ್ಮೇಲೆ ಅವ್ಳು ನೋಡ್ಕೊಳಲ್ವಾ?
ಯಾವ ತರ ಇರ್ಬೇಕು ಅಂತ ಅವ್ರು?
ಚೆನ್ನಾಗಿರ್ಬೇಕು.
ಚೆನ್ನಾಗಂತ ಹೆಂಗಿರ್ಬೇಕು?
ಸಾಕು, ನಮ್ಮ ಅಮ್ಮನ್ ನೋಡ್ಕೊಂಡ್ರೆ ಸಾಕು. ಹ್ಮ್.
Thanks. ನಿಮ್ಮ ಲೈಫ್ ಪಾರ್ಟ್ನರ್ ಹೇಗಿರ್ಬೇಕು ಅಂತ ಕೇಳ್ತೀವಿ, ಏನ್ ಆನ್ಸರ್?
ನಮ್ಗೆ ಹುಡ್ಗಿ ಅಂದ್ರೆ ದೇವತೆ ಆಗಿರ್ಬೇಕು, ಟ್ರೂ ಆಗಿ ಲವ್ ಮಾಡ್ತಾ ಇರ್ಬೇಕು. ನಾವು ಜಾಸ್ತಿ ಏನ ಇದ್ ಮಾಡಕ್ ಹೋಗಲ್ಲ, ಕೇರು ಎಲ್ಲ ಇರ್ಬೇಕು ಅವಾಗ ಅವಾಗ.
ಅಷ್ಟೇ ಬ್ರೋ, thanks bro. ನಿಮ್ಮ ಹೆಸರು ಬ್ರೋ?
ಮನು ಅಂತ.
ಮಾಡ್ತೀರಾ? ಹೇಳಿ ಬ್ರೋ. ಹಾ ಸರ್, ನಿಮ್ಮ ಲೈಫ್ ಪಾರ್ಟ್ನರ್ ಹೇಗಿರ್ಬೇಕು ಅಂತ?
ಹೇಗಿರ್ಬೇಕು ಅಂದ್ರೆ ಲಾಯಲ್ ಆಗಿರ್ಬೇಕು, ಚೆನ್ನಾಗಿರ್ಬೇಕು. ಲಾಯಲ್ ಆಗಿ ಇದ್ರೆ ಚೆನ್ನಾಗಿ.
ನಿಮ್ಮ ಹತ್ರ ಏನಿದೆ ಬ್ರೋ? ಒಂದ್ ನಿಮಿಷ, ನಮ್ದು YK kannadiga ಅಂತ ಯೂಟ್ಯೂಬ್ ಚಾನಲ್ ಇದೆ. ನಾವು ಕ್ವಶನ್ಸ್ ಕೇಳ್ತೀವಿ, ಆನ್ಸರ್ ಮಾಡ್ತಾ.
ಹುಡುಗಿರ್ ಸವಾಸಕ್ಕೆ ಹೋಗಲ್ಲ. ಹುಡುಗಿರ್ ಸವಾಸಕ್ಕೆ ಹೋದ್ರೆ ನೆಮ್ಮದಿಯಾಗಿ ನಾವು ಉದ್ಧಾರ ಆಗಕ್ಕಾಗಲ್ಲ, ಕಳ್ಕೊಬೇಕಾಗತ್ತೆ, ಎಲ್ಲ ಕಳ್ಕೊಬೇಕಾಗತ್ತೆ, ಇರೋದೆಲ್ಲ.
ನೀವ್ ಹೇಳಿ ಬ್ರೋ.
ಏನೋ ಚೆನ್ನಾಗಿರ್ಬೇಕು, ಹುಡುಗಿ ಆಗಿರ್ಬೇಕಷ್ಟೇ.
ಅಪ್ಪ ಅಮ್ಮ ಚೆನ್ನಾಗ್ ನೋಡ್ಕೋ.
ಅಪ್ಪ ಅಮ್ಮ ಚೆನ್ನಾಗ್ ನೋಡ್ಕೋಬೇಕು, ನನ್ನ ಸ್ವಲ್ಪ ಚೆನ್ನಾಗ್ ನೋಡ್ಕೊ.
ಚೆನ್ನಾಗ್ ನೋಡ್ಕೊತಾರೆ.
ಅಷ್ಟೇ.
ಅಪ್ಪ ಅಮ್ಮ ನೋಡ್ಕೊಂಡ್ರೆ ಚೆನ್ನಾಗ್ ನೋಡ್ಕೊಳಕ್ಕಲ್ಲ. ಒಂದ್ ನಿಮಿಷ ಫೋನ್ ಆಫ್ ಮಾಡಿ. ಬ್ರೋ, ಒಂದ್ ಕ್ವಶನ್ ಕೇಳ್ತೀನಿ, ನಿಮ್ ಲೈಫ್ ಪಾರ್ಟ್ನರ್ ಹೇಗಿರ್ಬೇಕು ಬ್ರೋ?
ಲೈಫ್ ಪಾರ್ಟ್ನರ್ ಹೇಗಿರ್ಬೇಕಂತ?
ಮುಂದಕ್ಕೆ ನೀವು ಮದ್ವೆ ಆಯ್ತಿರಲ್ಲ, ಅವರು ಹೇಗಿರ್ಬೇಕು?
ನನ್ ಫ್ರೆಂಡ್ ಆಗಿದಾರ, ಈಗಿರೋ ಫ್ರೆಂಡ್ ಆತರ ಇರ್ಬೇಕು.
ಈಗಿರೋ ಫ್ರೆಂಡ್ ಆತರ ಇರ್ಬೇಕು.
ಅಂದ್ರೆ ಅಪ್ಪ ಅಮ್ಮನ್ ಚೆನ್ನಾಗ್ ನೋಡ್ಕೋಬೇಕು, ನಮ್ಮನ್ನ ಅರ್ಥ ಮಾಡ್ಕೋಬೇಕು ತುಂಬಾ ಚೆನ್ನಾಗಿ, ನಮ್ ಕಷ್ಟನ ಅರ್ಥ ಮಾಡ್ಕೋಬೇಕು.
ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Okay friend, bye.